ಏನು ಸರ್
ಹಾವು ನೋಡಿದ್ರೆ ಹೆಂಗಿದೆ ಇಲ್ಲಿ ನೋಡಿ ಹಾವು.
ಆಗಲ್ಲ. ಎಷ್ಟಪ್ಪ ಅದು ಸರಿಯಾಗದು.
ಇವರೇ ಫೋಟೋ ತೆಗ್ದಿದ್ದು. ಇವ್ರು
ಏನು ಕುಂಕುಮ ಎಲ್ಲ ಹಾಕ್ಬಿಟ್ಟಿದ್ರೆ ಪೂಜೆ ಮಾಡೋದಾ?
ಏ ಇಲ್ಲ, ಯಾರೋ ಆಚೆ ಚೆಲ್ಲಿರೋದು ಅವಾಗ ಅಲ್ವಾ?
ಇಲ್ಲ, ಸುಮ್ಮನೆ ಚೆಲ್ಲಿರೋದು ಹಳೇದು ಅಂತ.
ಹಾಂ
ಹಳೇದಂದ್ರೆ ಆಚೆ ಚೆಲ್ಲಿರೋದು.
ಸರ್ ತಗೊಳ್ಳಿ, ಇದು ಎತ್ಕೊಳ. ಅದು ನೀರು ಬೇಕಾಯ್ತದೆ ಸರ್. ನೀರು ಪ್ರೆಷರ್ ನೀರು ಬೇಕು. ಇದೆಯಾ ಪೈಪು?
ಬನ್ನಿ ಮೇಡಮ್.
ಹೆಂಗ ಇದು ಹಿಡಿಯೋದು?
ಸರ್, ಇದು ಒಂದು ಕೆಲಸ ಮಾಡಿ ಸರ್, ಏಣಿ.
ಫೋನ್ ಮಾಡ್ತಾನೆ ಅದನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಈಗ ಅದಕ್ಕೇ ಅಲ್ಲಿ ಡಾಕ್ಟ್ರ್ ನೋಡಿದೆ, ಸ್ಕ್ಯಾನ್ ಮಾಡಿಸ್ದೆ, ಒಳಗಡೆ ಹೋಗ್ಬೇಕು ನೀಟಾಗಿ. ಎಲ್ಲ ಆಗೈತೆ, ಏನು ಎಲ್ಲ ಐತೆ ಅಲ್ಲಿ ಕೆಲಸ ಏನಿದೆ. ಆಪ್ರೇಷನ್ ಮಾಡ್ತಾರಲ್ಲ, ಆಪ್ರೇಷನ್ ಮಾಡ್ಕೋಬೇಕಾದ್ರೆ ನೋಡ್ಕೋಬೇಕು ನೀಟಾಗಿ ಅಷ್ಟೇ.
ನಿಮ್ಮ ಅಂಕಲ್ ನೋಡ್ಕೊಂಡು
ನಮ್ದೇನು ಕೆಲಸ ಇಲ್ಲ. ನಮ್ದೇನಿತ್ತು ಅಲ್ಲಿ ಸ್ಕ್ಯಾನ್ದಿತ್ತು, ಅದೊಂದು ಮಾಡೋದಿತ್ತು, ಮುಗೀತು ನಮ್ಮದು. ಈಗ ನಾವು ಆಪ್ರೇಷನ್ ಆಗಿದ್ದು ಮಾರನೆಗೆ ನಾನು ಬರ್ತೀನಿ. ಹಾಂ, ಚೆನ್ನಾಗಿ ನೋಡ್ಕೊಂಬಿಟ್ರೆ ಚೆನ್ನಾಗಿದೆ.
I'm just gonna break it.
ಗುದ್ಲಿ ಇದೆಯಾ? ಗುದ್ಲಿ
ಗುದ್ದೆ ಎಲ್ಲಿ ಗುದ್ದೆ ಎತ್ಕೊಳ್ಳೋ.
ಹ್ಮ್ ಐತೆ.
ಎತ್ಕೊಬಮ್ಮ.
ಮೊಳಕೆ ಕಟ್ಟಿದ್ರೆ.
ದಾರ ಇಲ್ಲ.
ಏನ್ ಅಂಬ ಅನ್ಕೋಬೇಕು.
ಹ್ಞೂ, ಬರ್ತಾವನೆ.
ಬರ್ತಾವನಾ?
ಹ್ಞೂ,
ಬರ್ತಾ ಇದ್ದಾನಂತೆ.
ಹೆಂಗೆ?
ನೀವು ಈಗ ಹಿಂಗೆ ಬಂದ್ಬಿಡಿ ಒಳಗಡೆ, ಈ ಕಡೆ ಬಂದ್ಬಿಡಿ, ಈ ಕಡೆ
ಫುಲ್ ಬಂದ್ಬಿಡಿ, ಅಲ್ಲಿ
ಈ ಕಡೆ, ಈ ಕಡೆ ಬನ್ನಿ.
ಬಂದ್ಬಿಡಿ, ಈ ಕಡೆ ಬರ್ತೀನಿ.
ನಿಂತ್ಕೊಳ್ಳೇಬೇಡಿ.
ಆ ಕಡೆ ನಡಿ.
ಹಾವು ಅಲ್ಲೇ ಬರೋದು. ಹಾವು ಬಂದಾಗ ನೀವು ಮೂವ್ ಆದರೆ ಅಲ್ಲಿ ತಿರ್ಗಾ ಹೊಳಿಕೊಂಡೋಯ್ತದೆ.
ಈ ಕಡೆ, ಈ ಕಡೆ ಬನ್ನಿ.
ನಾನು ಇಲ್ಲೇ ಇಟ್ಕೋಬೇಕು.
ಇವರಿಂದ ಬಂದ್ಬಿಡಿ ಬೇಕಾದ್ರೆ,
ನಾನು ಇಲ್ಲೇ ನಡೀರ. ಹೋಗಕ್ಕಾಗಲ್ಲ.
ಏಯ್, ಏ, ಅಲ್ಲಾಡ್ತಾರೆ.
ಅಲ್ಲಾಡ್ಬಾರ್ದು ನೀವು. ಹಾವು ಬಂದಾಗ ಸುಮ್ಮನೆ ಇದ್ಬಿಡಿ, ಆಚೆ ಬಂದ್ಬಿಡಿ ಅದು ಪೂರ್ತಿ.
ಹಾಂ,
ಚಿನ್ನಿ, ನೀನು ಹೊಂಟೋಗ್ಬಿಡು, ಇಲ್ಲ ಈ ಕಡೆ ಬಂದ್ಬಿಡು. ನೀವು ಹಾವು
ಯಾವ ಅಮ್ಮ,
ಇನ್ನೇನು?
ಬಾರಿ ಈ ಕಡೆ ಬಾರಿ,
ಸುಮ್ಮನೆ ಆಮೇಲೆ
ಅಲ್ಲ ನಿಂತ್ಕೊ.
ಬಿಡ ಓಟ ಸ್ಟೋರಿ, ಬಾರಿ ಇಲ್ಲಿ.
ಅವ್ರು ಯಾರೋ ಬಗ್ಗೆ ನೋಡ್ತಾರೆ ನೋಡು.
ಹೋಗಿ ಹಿಂದೆ.
ಸರ್, ನೀವು ಕೈ ಹಾಕ್ಬಿಡಿ ಸರ್, ಹಂಗೆ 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 ಇಕ್ಕೊಳ್ಳಿ ಕೈನ, ಹಂಗೆ ಇಕ್ಕೊಳ್ಳಿ. ಏನು ಸರ್ ಹಾವು?
ಅಲ್ಲಿ ಇಟ್ಕೊಳ್ಳಿ, ಮತ್ತೆ ಕ್ಲೀನಾಗೆ ಕೆಳಗೆ ಇಟ್ಕೊಳ್ಳಿ, ಕೆಳಗೆ ಇಟ್ಕೊಳ್ಳಿ, ಪೈಪ್ ಇಟ್ಕೊಳ್ಳಿ.
ನಾವು
ಏನ್ರಿ ಸಪ್ಪಾದೆ? ಏನು ಸರ್ ಸ್ಮೂತಾಗಿ ಆಗ್ಬಿಡ್ತು.
ಮಾತಾಡೋಣ ಸರ್ ಆಮೇಲೆ ಕಷ್ಟ ಜೊತೆ. ನೀರು ಆಫ್ ಮಾಡಿ. ಅಂಗಡಿ ಬಂದು ಅಂಗಡಿ.
ಇಟ್ಕೊಂಬಿಟ್ರಾ? ಅಯ್ಯೋ, ನೋಡ್ಬೇಕಾಗಿತ್ತಲ್ಲ.
ಕಳಿಸ್ತೀನಿ ಬಿಡಿ ಅದ್ರ ವಿಡಿಯೋ ಅದು.
ಹಾಂ ಹಾಂ,
ಸುಮ್ಮನೆ ಆಟ ಆಡ್ಸಿದ್ರಿ
ಆಗ್ಲೇ ಹೇಳೋದಲ್ವಾ ನಂದೀಶ್ ಎಲ್ಲದು.
ನೀವು ಮೇಲಿದ್ರಿ ಸಾ?
ಅದೇ ಅಲ್ಲಿಂದ ಹೇಳ್ದೆ, ದೊಡ್ಡದಾಗಿದೆ.
ಅಪ್ಪ ಎಷ್ಟಪ್ಪ ಲೇಟಾ?
ಹಾಂ,
ಸಖತ್ತಾಯ್ತು. ಹೆಣ್ಣು ಹೆಣ್ಣು
ಹಾಂ ಹೌದಾ?
ಏನು ಹಾವು?
ಫಿಮೇಲ್.
ಮರಿ ಮಾಡಿದ್ಯಾ?
ನಾಗರಾವ್ ನಾಗರಾವ್
ಸರ್ ನಿಮ್ಮ ಹೆಸರು?
ಯಾಕೆ ಟೀ ಹೊಡೆದಿದ್ಯಾ ನೀವು?
Kempegowda
Kempegowda sir. Kempegowda, ಕೆಂಪೇಗೌಡ್ರ, Kempegowda,
Kempegowda.
Kempegowda
Kempegowda ಅಂತನಾ? ಇದು ಯಾವ ಏರಿಯಾ ಬರ್ತದೆ ಸರ್ ಇದು?
Annapurneshwari layout
near ನಮ್ಮ BGS
ಅಲ್ಲೇ
BGS Annapurneshwari layout Kempegowda.
hospital. ಏನು ಸರ್ ಹೆಸರಲ್ಲೇ ಮಡಿಕೊಂಡಿದ್ದೀರಾ?
ಹೌದು.
ಇಲ್ಲ ಕಣ, ಹಿಡ್ಕೊಂಡ್ಬಿಟ್ಟಿದ್ರ ಬ್ಯಾಗಲ್ಲಿ.
ಸರಿ ಸ್ನೇಹಿತರೆ, ಆದಷ್ಟು ಮನೆಗಳ ಹತ್ತಿರ ಮತ್ತು ಈ ಥರ ಎಲ್ಲ ಇಟ್ಕೊಳಕ್ಕೆ ಹೋಗ್ಬೇಡಿ, ಸೇಫ್ಟಿಯಾಗಿ ನೋಡೋದಕ್ಕೆ.
ಬರಪ್ಪ ಈ ಕಡೆ.
ಮನೆ ಹತ್ರ ಹಾವುಗಳು ಬರ್ತವೆ ಹಾವುಗಳು ಬರ್ತವೆ ಅಂತ ಹೇಳ್ತಾರೆ. ಈಗೆಲ್ಲ ಇದ್ದರೆ ಖಂಡಿತ ಬರ್ತೇ ಬರ್ತವೆ. ಯಾಕೆಂದರೆ ಅವಕ್ಕೆ ಆದಂಥ ಒಂದು ಆಹಾರಗಳು ಸಿಗುತ್ತೆ ಇಲ್ಲಿ. ಆದ್ದರಿಂದ ಆದಷ್ಟು ಸೇಫಾಗಿರಿ, ಹುಷಾರಾಗಿರಿ ಅಂತ ಹೇಳ್ತಾ ಸರ್ ಹೇಗನ್ನಿಸ್ತು?
ಖುಷಿ ಆಯಿತು ಸರ್.
ಗೊತ್ತೇ ಆಗ್ಲಿಲ್ಲ ಹೆಂಗ್
ಅದನ್ನ ಹೆಂಗೆ ಹಿಡಿದ್ರಿ ಅಂತಲೇ ಗೊತ್ತಾಗಲಿಲ್ಲ, ಸ್ಮೂತಾಗಿ ಇಟ್ಕೊಂಡ್ರಲ್ಲ, ಅದು ತುಂಬ ಖುಷಿ ಆಯಿತು.
ಹಾಂ,
ಅಲ್ಲ, ನಾವು ನಿಮ್ ಕಾಲ್ನಡೆ ಹೋದ್ರುನು ನಿಮ್ಗೆ ಒಂದ್ ಸ್ವಲ್ಪ ಭಯನೇ ಆಗ್ದಂಗೆ ಹಿಡಿದ್ರಲ್ಲ, ಅದೇ ನಮ್ಗೆ ಒಂಥರ ಖುಷಿ ಆಯ್ತು.
ಹಾಂ,
ನಾವ್ ಅದ್ ಬತ್ತಾದೇನೋ ಅಷ್ಟ್ ದೂರ ಬಿದ್ದು ಓಡ್ಬಿಟ್ಟಿದ್ವಿ.
ಅಲ್ಲಿದ್ದಾಗ ನಮ್ಮ ಮನೆಯೊಳಗೆ ಸೇರಿಕೊಂಡು.
ಹೌದಾ? ಅದೇ ಒಂದು ಹೇಳೋದು, ಒಂದು ವಿದ್ಯೆ ಇದು. ಆ ವಿದ್ಯೆನ ನಾವು ನೀರು ಯಾಕೆ ಕುಡ್ದಿದ್ದೀವಿ?
ಎಲ್ರಿಗೂ ಬರಲ್ಲ.
ಸ್ವಲ್ಪ ವಾಶ್ ಮಾಡೋಣ ಅಂತ ಬ್ಯಾಗ್ ಹಾಕ್ತೀನಲ್ಲ.
ಹೆಂಗೆ ವಾಶ್ ಮಾಡಿದ್ರ ಅದನ್ನ ನೀವು? ಹೆಂಗೆ ಸರ್ ವಾಶ್ ಮಾಡೋದು ಅದು?
ಅದು ಈಗ ಮಣ್ಣಿರ್ತದಲ್ಲ, ಬ್ಯಾಗೊಳಗೆ ಹೋದಾಗೆಲ್ಲ ಬ್ಯಾಗಲ್ಲೆಲ್ಲ ಮಣ್ಣು ಎತ್ಕೊಂಡು ಅದು ಸ್ವಲ್ಪ ನೀರು ವಾಶ್ ಮಾಡಿ.
ಹಾಂ. ಹಾಂ.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಲಾವಣ್ಯ.
ನಿನ್ನ ಹೆಸರು ಮೇಡಮ್?
ಬೆಳಗಿನ ತನಕ ನಾನೇ ನೋಡಲಿಲ್ಲ.
ಶಮಂತ್ ಗೌಡ. ಆಯ್ತು ಸರ್, ಜಯ ಆಂಜನೇಯ.
ಇಲ್ಲ, ಬಿಲ್ಲು ನೀರು ಬಿಟ್ಟ ತಕ್ಷಣ ಎತ್ಕೊಂಡ್ಬಿಡುತ್ತಾ?
ಆಯ್ತು, ಹೋಗು.
ಅಣ್ಣ.
ಸ್ನೇಹಿತರೆ, ಇದು ನಮ್ಮ ರೋಟ್ರಿ ಹತ್ತಿರ ಹೆಗ್ಡೆ ಡಾಕ್ಟರ್ ಸರ್ ಮನೆ ಹಿಂಭಾಗದಲ್ಲಿ ಹಿಡಿದಂಥ ಒಂದು ಕಾಂಪೌಂಡ್ ಹತ್ತಿರ ಸಖತ್ ಸೈಜ್ ಇದು ಇಂಡಿಯನ್ spectacle cobra ನಾಗರ ಹಾವು. ಇದನ್ನು ನಾವು ಹಿಡಿದು ಬೆಳಗ್ಗೆ ಹಿಡಿದಿದ್ದನ್ನ ಸ್ವಲ್ಪ ನಮಗೆ ಇನ್ನೊಂದೆರಡು ರೆಸ್ಕ್ಯೂ ಇರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಅದರಿಂದ ಆದಷ್ಟು ಇದನ್ನು ಬೇಗ ತಂದು ರಿಲೀಸ್ ಕೂಡ ಮಾಡ್ತಾಯಿದ್ದೀವಿ. ಸರಿ ಚಂದ್ರ, ರಿಲೀಸ್ ಕೂಡ ಆಯಿತು. ಮತ್ತೆಲ್ಲರಿಗೂ ಗುಡ್ ನೈಟ್, ಲವ್ you, Jaya Anjaneya.